ತುಮಕೂರು ಕ್ಷೇತ್ರ JDS ಪಾಲಾಗಿರುವಂತಹ ಹಿನ್ನೆಲೆಯಲ್ಲಿ Siddaramaiah ನವರನ್ನ ಮಾಧ್ಯಮದವರು ಪ್ರಶ್ನೆ ಮಾಡಿದ್ದಾರೆ. ಯಾವ ಕಾರಣಕ್ಕಾಗಿ ತುಮಕೂರನ್ನ ಬಿಟ್ಕೊಟ್ರಿ? ಈಗ ನೋಡ್ರೆ Dr G Parameshwar ಅವರು ತುಮಕೂರು ಬೇಕೇ ಬೇಕಂತ ಹಠ ಹಿಡಿತಾ ಇದಾರಲ್ಲ, ಏನ್ ಕತೆ ಇದು ಅಂತ. JDS ಪಾಲಾದ ಹಿನ್ನೆಲೆಯಲ್ಲಿ ನಾನು ವೇಣುಗೋಪಾಲ್ ಜೊತೆ ಮಾತನಾಡ್ತೀನಿ ಅಂತ ಮೈಸೂರಿನಲ್ಲಿ ಮಾಜಿ ಸಿಎಂ Siddaramaiah ಹೇಳಿಕೆ ಕೊಟ್ಟಿದ್ದಾರೆ. ಅವ್ರು ಹೇಳ್ತಾ ಇರೋದೇನಂದ್ರೆ, ನಾನು ಇಲ್ಲಿ ಅವ್ರ ಜೊತೆ ಎಲ್ಲ ಮಾತನಾಡೋದಿಲ್ಲ, ಸ್ಥಳೀಯರೆಲ್ಲ ಮಾತಾಡ್ಕೊಳ್ಳಿ, ನಾನು ಅಲ್ಲಿ KC Venugopal ಅವ್ರ ಜೊತೆಗೆ ಮಾತನಾಡ್ತೀನಿ ಇದಕ್ಕೆ ಸಂಬಂಧಪಟ್ಟಂತೆ ಅಂತ ಹೇಳಿದ್ದಾರೆ. ಹಾಗೆ ನಾನು ಇಪ್ಪತ್ತೆಂಟು ಕ್ಷೇತ್ರದಲ್ಲೂ ಪ್ರಚಾರಕ್ಕೆ ತೆರಳುತ್ತೀನಿ, ಇದರಲ್ಲಿ ಮಂಡ್ಯ, ಹಾಸನ ಅಂತ ಪ್ರತ್ಯೇಕಿಸಬೇಡಿ, ಇಪ್ಪತ್ತು ಸ್ಥಾನಗಳನ್ನು ಗೆಲ್ತೀವಿ, ನಮ್ಮಲ್ಲಿ ಯಾವುದೇ ಬಿರುಕಿಲ್ಲ ಅಂತನೂ ಕೂಡ ಹೇಳಿದ್ದಾರೆ.
ಕ್ಷೇತ್ರದ ವಿಚಾರದಲ್ಲಿ
ಮಂಡ್ಯ ಅವರು ತುಮಕೂರಿನವ್ರು ಕೇಳ್ತಾ ಇದ್ದಾರೆ, ಪಾಪ ಸಿಟ್ಟಿಂಗ್ ಮೆಂಬರ್ ಅಲ್ಲ, ಅದರಿಂದ ಕೇಳ್ತಾ ಇದ್ದಾರೆ.
ಹಾ ತಾವೇನಾದ್ರು ಮಾತಾಡ್ತಿದ್ದೀರಾ ಸರ್?
ನಾನ್ ಮಾತಾಡಲ್ಲ, ಅವರೇ ಮಾತಾಡ್ತಾರೆ.
ಹಾ, ಮೈಸೂರ್ದು
ನಾವು ವೇಣುಗೋಪಾಲ್ ಅವ್ರ ಜೊತೆ ಮಾತಾಡ್ತೀವಿ, ನಾನು ಇಲ್ಲಿ ಮಾತಾಡಲ್ಲ, ಇಲ್ಲಿ ಯಾರ ಜೊತೆಲೂ ಮಾತಾಡಲ್ಲ.
ಅದೇ ನೀವು ಮಾತು ಹಾ
ಅಲ್ಲಿ ವೇಣುಗೋಪಾಲ್ ರಾಹುಲ್ ಗಾಂಧಿ ಅವ್ರ ಜೊತೆ ಮಾತಾಡ್ತಾರೆ.
ಯಾಕೆಂದ್ರೆ ಪರಮೇಶ್ವರ್ ಅವರು ಜೆ ದೇವೇಗೌಡ ಹತ್ರ ಮಾತಾಡ್ತಾರೆ.
ಅವ್ರು ಮಾತಾಡ್ಲಪ್ಪ, ನಮ್ಗೆ ಸಿ let them ಮಾತಾಡ್ಲಿ ಅವರು. ನಾನು ರಾಹುಲ್ ಗಾಂಧಿ ಮತ್ತೆ ವೇಣುಗೋಪಾಲ್ ಜೊತೆ ಮಾತಾಡ್ತೀನಿ.
ನೀವು ಕ್ಯಾಂಪೇನ್ಗೆ ಹೋಗ್ತೀರಾ ಅಂತ ಸರ್?
ನಾವು ಕ್ಯಾಂಪೇನ್ಗೆ ಎಲ್ಲ ಕಡೆ ಹೋಗ್ತೀನಿ, ಇಪ್ಪತ್ತೆಂಟು ಕ್ಷೇತ್ರಗಳಿಗೂ ಹೋಗ್ತೀನಿ.
ಮಂಡ್ಯ ಮತ್ತೆ ಹಾಸನಕ್ಕೆ ಹೋಗ್ತೀರಾ ಅಂತ ಸರ್?
ಇಪ್ಪತ್ತೆಂಟು ಅಂದ್ರೆ ಮಂಡ್ಯ ಅಂತೀರಲ್ವ ಅಲ್ಲಿ?
ಸರ್, ಎ ಮಂಜು ಅವ್ರ ವಿಚಾರದಲ್ಲಿ ಮಾತಾಡಿದ್ರೆ sir?
Why you are asking specifically?
Sir, A Manju ಅವ್ರು
All twenty eight parliament constituencies I am going, I am touring, I am campaigning.
Sir, A Manju ಅವ್ರ ವಿಚಾರದಲ್ಲಿ ಮಾತಾಡಿದ್ರೆ ಸರ್?
ಮಾತಾಡಿದ್ದೀನಿ, ನಾವು ಹೋಗಲ್ಲ, ಬಿಜೆಪಿಗೆ ಹೋಗಲ್ಲ.
ಹೋಗೋದಿಲ್ಲ ಸರ್.
You want to see Mahadevappa?
ಅದಕ್ಕೆ ನೋಡಕ್ ಹೋಗಿದ್ದಾರೆ sir.
No no, you come to Chamaraj.
Sir, ಇಪ್ಪತ್ತು ಸೀಟಲ್ಲಿ ಎಷ್ಟು ಸೀಟ್ಗಳನ್ನ ಗೆಲ್ಲುವಂತ ಗುರಿ ಇರ್ತದೆ?
ಇಪ್ಪತ್ತಕ್ಕೆ ಇಪ್ಪತ್ತು ಗೆಲ್ತೀವಿ.
ಇಪ್ಪತ್ತೆಂಟು ಇಪ್ಪತ್ತೆಂಟಪ್ಪ, ಇಪ್ಪತ್ತು ಯಾಕೆ ಹೇಳ್ತಿದ್ರು?
ಯಾಕೆ? All the twenty will win, all the twenty we will win.
Congress.
Sir sir sir.